ಏನು ಬರಲ್ಲ ಅಂದರೆ ಬರೀತಾನೆ, ತುಂಬ ಲೇಜಿ.
ಹಾಂ ಹಾಂ
ತುಂಬ ಲೇಜಿ ಅಂದರೆ ಏನು ಹೇಳೋದು, ಅವ್ನಿಗೆ ಏನಾರು ಇಂಟ್ರೆಸ್ಟ್ ಕೊಟ್ಟು ಅಥವಾ ಈ ಥರ ಬೈದಲ್ಲಿದ್ದರೆ ಬರೀತಾನೆ, ಇಲ್ಲ ಅಂತ ಅಂದರೆ ಬರೆಯಲ್ಲ ಅವನು.
ಹ್ಞೂ
ಈ ಕಾಗುಣಿತ ಒತ್ತಕ್ಷರ ಎಲ್ಲ ಗೊತ್ತು, ಬೇಕು ಅಂತ ತಪ್ಪು ಮಾಡೋದು, ಬರಿದಂಗಿರೋದು, ಪದಗಳನ್ನ ಕೇಳಿ ಬರೆಸ್ಬೇಕು, ಇದೇ ಮೇಯ್ನ್ ಟಾಸ್ಕ್ ಅವನಿಗೆ.
ಹಾಂ ಹಾಂ ಹಾಂ. ಇವಾಗ ಕನ್ನಡ ಎಷ್ಟನೇ ಕ್ಲಾಸ್ ನೀನು? ಎರಡನೇ ಕ್ಲಾಸ್ ತಾನೆ?
ಮೂರು.
ಮೂರಾ? ಓ, ಇವಾಗ ಮೂರು.
ಇನ್ನು ಎರಡನೇ ಕ್ಲಾಸ್ ಅಮ್ಮ. 3 2 ಏಟನೆ ಇವಾಗ.
ಇದು ಕಕ
2 2 3 ಏಟನೆ.
ಏ ವರ್ಣಮಾಲೆ ಬರುತ್ತೆ ನನಗೆ.
ಅದಕ್ಕೆ ನಾವು
ಕನ್ನಡ ವರ್ಣಮಾಲೆ ಬರುತ್ತಾ?
ಕೇಳ ಇಲ್ಲಿ, ಕನ್ನಡ ವರ್ಣಮಾಲೆ ಬರುತ್ತಾ? ಹಾಂ, ಇವಾಗ ಬರಿ. ನಾಳೆ ಯಾವ್ದು ಇರೋದು ಎಕ್ಸಾಮು? ಮಂಡೇ ಕನ್ನಡ. ಹಾಂ, ಹಿಂದಿನ ವರ್ಣಮಾಲೆನಾ ಇರೋದು?
ಕನ್ನಡ.
ವರ್ಣಮಾಲೆ ಇದೆ, ಯಾವ್ದು ಇರೋದು?
ವರ್ಣಮಾಲೆಯಿಂದ ಏಕವಚನ ಬಹುವಚನ ಐತೆ.
ಹಾಂ ಹಾಂ.
ಕನ್ನಡ ವರ್ಣಮಾಲೆ ಫಸ್ಟ್ ಬರೀ, ಕಾಗುಣಿತ ಬರಿ, ಒತ್ತಕ್ಷರ ಬರಿ, ಕನ್ನಡ ಅಂಕಿಗಳು ಬರೆದ್ಬಿಟ್ಟು ಫಾಸ್ಟ್ ಫಾಸ್ಟಾಗಿ ಬರಿ. ಅದೆಲ್ಲ ಎಷ್ಟು 2 2 ಮಿನಿಟ್ಸು 5 ಮಿನಿಟ್ಸಲ್ಲಿ ಬರಿಬೋದು ಫಾಸ್ಟಾಗಿ.
ಇವಾಗ ಬರೆಯೋ, ಈಗ ಲಾಸ್ಟಲ್ಲಿ ನೋಡ್ಲಾರಂಗೆ ಬರಿತಾನಕ್ಕ ಅವನು?
ಹಾಂ, ನೋಡ್ದಂಗೆ ಬರೀತಾನೆ, ಬರುತ್ತೆ.
ನೋಡ್ಲಾರಂಗೆ ಬರಿತಾನೆ. ಹಾಂ, ಏನು?
ಬಟ್ ಅವ್ನಿಗೆ ನೀವು ಬರ್ದು ಕರೆಕ್ಷನ್ ಮಾಡಿದ ತನಕ ಬಿಡಬೇಡಿ. ಆ ಥರ ಹೇಳಿದ್ರೆ ಮಾತ್ರ, ಇಲ್ಲಾಂದ್ರೆ ಇವರೆಲ್ಲರನ್ನೂ ಬಿಟ್ಬಿಡಿ.
ಓಕೆ,
ಅವ್ರು ಚಿನ್ನಪ್ಪಿನೊಬ್ಬನ ಇಟ್ಟಿಸ್ಕೊಳ್ಳಿ, ಅವ್ರು ಆಟ ಆಡಲಿ.
ನಾನು ಸಾಯಂಕಾಲ ಗಂಟೆ ಇಡ್ಸ್ಕೊತೀನಿ ಬರ್ದಿಲ್ಲ ಅಂದರೆ.
ಫಾಸ್ಟಾಗಿ ಬರ್ದವ್ರನ್ನ ಬಿಟ್ಬಿಡಿ, ಆಟ ಆಡಲಿ ಅವರು.
ಹ್ಞೂ, ಸರಿ.
ಫಾಸ್ಟಾಗಿ ಬರ್ದು
ಇವಾಗ ಕನ್ನಡ ವರ್ಣಮಾಲೆ ಪಕ್ಕ ಯಾವ ಕೇಳೋ ಇಲ್ಲಿ, ಕೇಳೋ ಇಲ್ಲಿ,
ನಾನು ಬರೆಯಲ್ಲ. ಟ್ಯೂಷನ್ ಮುಗಿಸ್ಕೊಂಡು ನಾವು ಹಂಗೆ ಬ್ಯಾಗ್ ಮನೇಲಿ ಇಟ್ಬಿಟ್ಟು
ನೀನು ಫಸ್ಟು ಕೂತ್ಕೋ. ನೀನು ಮ್ಯಾಥ್ಸು
ಕೇಳೋ ಇಲ್ಲಿ ಫಸ್ಟು.
ಆಟ ಆಡ್ತೀವಿ.
ನನಗೆ ಫಸ್ಟ್ ಬಂದು ಟ್ಯೂಷನ್ ಮುಗಿದ್ಮೇಲೆ ಮನೆಗೆ ಮೇಲ್ಗಡೆ ಬಾ.
ದೊಡಮ್ಮ, ನಾನೇನು ಬರೆಯಲ್ಲ.
ಇಂಗ್ಲೀಷು
ಸ್ವಲ್ಪ ಬರೀ ಏನಾದರೂ, ನಿನ್ಗೇನು ಬರುತ್ತೆ ಫಸ್ಟ್ ಬರ್ದು
ನಾನು
ಒಂದು ಮಿಸ್ಟೇಕ್ ಮಾಡಿದ್ರೆ
ತೋರಿಸು.
ಏಪ್ರಿಲ್.
ಕನ್ನಡ ವರ್ಣಮಾಲೆ ನಿಮ್ಮ ಅಕ್ಕ ಒಂದು ಮಿಸ್ಟೇಕ್ ಮಾಡಿದ್ರೆ ಎಷ್ಟು ಸತಿ ಬರ್ದಿದ್ದಾಳು?
ಇವಳು ಎಷ್ಟನೇ ಕ್ಲಾಸು?
ಸೆಕೆಂಡ್.
ಹಾಂ, ಇವಳ ಎಷ್ಟನೇ ಕ್ಲಾಸ್ ನೀನು? ಮೂರನೇ ಕ್ಲಾಸು?
ಎರಡು.
ಸೆಕೆಂಡ್ ನೀನಾ? ನಿಮ್ಮ
ನಿಂಗೆ ಬರುತ್ತಾ ಎಲ್ಲ ಕನ್ನಡ ವರ್ಣಮಾಲೆ, ಐ ಕಾಗುಣಿತ ಎಲ್ಲ?
ಹ್ಞೂ, ಇವಳಿಗೆ ಬರುತ್ತೆ. ಇವಳು ಹೆವಿ ಹುಷಾರು, ಅವ್ರ ಅಕ್ಕ ಸ್ವಲ್ಪ ಡಲ್ಲು.
ಹಾಂ, ಇವನ್ಗೆ ಹೇಳಿ ಈಗ ಇಬ್ರು ಬರೀರೆ, ನೀನು ಬರೀ ನೋಡೋಣ
ಅಕ್ಕ, ಏಯ್, ಅವ್ನಿಗೆ ಹೇಳು, ಎಷ್ಟು ಸತಿ ಬರ್ದಿದೆ?
5 ಟೈಮ್ಸ್.
ಬರ್ದಿಲ್ಲ ಅಂದರೆ ಮನೆ ಬಿಟ್ಟಿಲ್ಲ ತಾನೇ? ನಿನಗೂ ಅದೇ ಇವಾಗ.
ಈಗ ಫಾಸ್ಟಾಗಿ.
ಅದೇ ಚಿಕ್ಕ ಮಕ್ಕಳು ಬರೀ ಆಟ.
ಇವ್ನು ನನಗೆ ಅಕ್ಕ ಇವನು ಏನು ಅನ್ಕೊಂಬಿಟ್ಟವ್ನು ಇವತ್ತು ನೋಡ್ತೀನಿ.
ಅಲ್ಲ ಏನು ಅದೇ ಅಣ್ಣ ಏನಿಲ್ಲ, ಫುಲ್ಲು ಸಿಂಪಲ್ಲು ಹಂಗೆ ಹಿಂಗೆ ಅಂತ ಒಂದೆರಡು ಏನಿಲ್ಲ ಬಿಸಿ ಮುಟ್ಸಿ, ನಾನೇನು ಕೇಳಲ್ಲ.
ಅವ್ನು ಏನು ಅನ್ಕೊ.
ಬಟ್ ಓದ್ಬೇಕು ಅಚ್ಚು, ಕರೆಕ್ಟಾಗಿ ಕೂತ್ಕೋ.
ನಾವು ನೋಡ್ಲಾರಂಗೆ ಬರಿಬೇಕು.
ತಗೊಳ್ಳೋ ಬುಕ್ಕು ನೀನು ಒಂದು ಬುಕ್ ತಗೋ,
ನೋಡ್ಲಾರೆ ಅಂದೆ.
ನೋಡ್ಲಾರಂಗ್
ಒಂದು ಅಷ್ಟರಲ್ಲೇ ಬರಿ.
ನೋಡ್ದಂಗೆ.
ನಿಂಗೇನು ಬರುತ್ತೆ, ನಿಂಗೇನು ಖುಷಿ ಅನ್ಸುತ್ತೆ ಅದನ್ನ ಬರಿ.
ನೋಡ್ಲಾರಂಗೆ ಬರಿಬೇಕು. 12:30, 12:23.
ಹ್ಞೂ,
12:30, 12:20.
ನಿನಗೆ 15 ನಿಮಿಷ ಟೈಮು. ಟಕ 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 ಅಂತ ಬರೀ. ಕನ್ನಡ ವರ್ಣಮಾಲೆ, ಆಮೇಲೆ ಒತ್ತಾಕ್ಷರ,
ನಿಂದು ಮ್ಯಾಥ್ಸು ಮತ್ತು ಕನ್ನಡ ಫುಲ್ಲು ಕಲ್ತ್ಬಿಟ್ಟು ಬರಬೇಕು. ಬರ್ದು, ಬರೀ ಕಲಿಯೋದಲ್ಲ, ಬರ್ದು ತೋರಿಸ್ಬೇಕು ನನಗೆ. ಇವತ್ತು ಡೇಟ್ ಹಾಕ್ಬಿಟ್ಟು ಬರ್ದ್ಬಿಟ್ಟು ತೋರಿಸು. ತಗೋ ಡೇಟ್ ಹಾಕು. ನೀನು ಬರೆಯೋ, ನಿನಗೇನು ಬೇಸಿಕ್ಸ್ ಗೊತ್ತು ಅದನ್ನು ಅವ್ನು ಕೊಡ್ತಾನಣ್ಣ.
ಒತ್ತಾಕ್ಷರ ಮತ್ತು ಕನ್ನಡ ವರ್ಣಮಾಲೆ.
ಇನ್ನು ಮಣ್ಣಂದು ಹ್ಯಾಂಡ್.
ನೋಡ್ಲಾರಂಗೆ ಬರಿಬೇಕು, ನಾನು ಹೇಳ್ತಾ ಇದ್ದೀನಿ ಇವಾಗೆ.
ಇನ್ನು
ಹ್ಞೂ,
ಫಾಸ್ಟಾಗಿ.
ಸ್ಟಾರ್ಟ್ ಮಾಡು. ಇಲ್ಲ,
ಇದು ಉಲ್ಟಾ, ಇದು
ಹ್ಞೂ,
ಹಂಗೆ ಹಂಗೆ
ಸೀದಾ.
ಹಂಗೆ ಬರೆಯೋ,
ಬರ್ಕೊಂಡೋಗು.
ಹಂಗೆ ಬರೀ ಎಲ್ಲನೂ ಉಲ್ಟಾ ಬರ್ತದೆ.
ಹಂಗೆ
ಆಗ ಆ ಕಡೆ ಪೇಜ್ ತಿರ್ಗಿಸ್ಬೋದು.
ಬರಿ ಬರಿ.
ಉಲ್ಟಾ ಏ ಉಲ್ಟಾ ಇಟ್ಕೊಂಡಿದ್ದಲ್ಲ.
ಬಿಡು ಬಿಡು, ಅವನೇ ಹಾಗೆ ಬರಲಿ.
ನಾನೇ ಹೇಳಿದ್ದು.
ನೀನು ಮಾಡು ನಿನ್ನ ಕೆಲಸಗಳು ಬೇಗ. ಬರೆದು ಪ್ರಾಕ್ಟೀಸ್ ಮಾಡಿ. ಮತ್ತೆ ಅವನು ಓದ್ದೆ ಓದ್ದೆ ಅಂತಾನಲ್ಲ ಅಚ್ಚು.
ಡೇಟ್ ಯಾರು ಹಾಕ್ತಾರೆ?
ಅಚ್ಚುಗೆ ಬರೆಯೋದಿಕ್ಕೆ ಕೊಡಿ ಸಿಕ್ಕಾಪಟ್ಟೆ, ಅವ್ನು ಬರೆಯಲ್ಲ ಏನು.
ಡೇಟ್ ಹಾಕು.
ಡೇಟ್ ಅನ್ನ ನಂಗೆ ಗೊತ್ತಿಲ್ಲ.
ಎಷ್ಟು ಟೈಮ್?
ನೀನು ತುಂಬ ರಾಂಗ್ ಮಾಡ್ತೀಯ ಸ್ಪೆಲ್ಲಿಂಗ್ಸ್ ಎಲ್ಲ.
ಅಮ್ಮ ಡೇಟು
7.
ಎಷ್ಟು?
7.
ಹಾಂ,
ಅವಳು ಕರ್ಕೊಂಡು
ಯಾವ ಏನು 7 ಅಂತ ಆಗ್ತಾ ಇದೆಯಾ?
ಅಣ್ಣ ಅವಳ ಇರ್ತದೆ 7 ಅಂತ.
5 ಸತಿ ಬರೆಯೋ ಇವಾಗ ಹೇಳ್ತೀನಿ ಕನ್ನಡ ವರ್ಣಮಾಲೆ.
ಯಾಕೆ
ಹ್ಞೂ, 7 ಡೇಟ್ ಹಾಕಕ್ಕೆ ಬರಲ್ಲ ಅಕ್ಕ ನನಗೆ. ಸುಮ್ಮನೆ 7 ಅಂತ ಹಾಕ್ಬಿಟ್ಟು.
ಇಲ್ಲ, ಅದೇನೇ ಹಂಗೆ, ಅದೇ ಬೇಸಿಕ್ ಡಿಸಿಪ್ಲಿನ್ಸೇ ಇಲ್ಲ, ಅದನ್ನು
7 1
ಏಯ್, ಕರೆಕ್ಟಾಗಿ ಕುತ್ಕೊಳ್ಳೋ, ಅವಳು ನೋಡು.
ಕಲಿಸ್ಬೇಕು. ಬೇಸಿಕ್ ಡಿಸಿಪ್ಲಿನ್ಸ್ ಇಲ್ಲ.
ಏಯ್, ಕರೆಕ್ಟಾಗಿ ಕುತ್ಕೊಳ್ಳೋ,
ಹೆಂಗೆ ಎಲ್ಲಿ ಮಾತಾಡ್ಬೇಕಂತ ಗೊತ್ತಿಲ್ಲ, ಹೆಂಗಿರ್ಬೇಕು, ಎಲ್ಲಿ ಯಾವ ಥರ ನಡ್ಕೋಬೇಕಂತ
ಕರೆಕ್ಟಾಗಿ
ಹೆಂಗೆ ಬರೆಯೋದು?
ಗೊತ್ತಿಲ್ಲ. ಬೇಸಿಕ್ ಡಿಸಿಪ್ಲಿನ್ಸ್ ಇಂಪಾರ್ಟೆಂಟ್.
7 7.
6 25 2025.
ಹ್ಞೂ, ಹಂಗೆ ಬರೀಬೇಕು. ಹ್ಞೂ,
ಅ ಆ ಎ
ನಿಂಗೆ ಎಷ್ಟನೇ ಕ್ಲಾಸ್ ಅಂದರೆ ಪೆನ್ ಅಕ್ಕ, ಮೂರನೇ ಕ್ಲಾಸ್ ಗಂಟ ಪೆನ್ನು ಇದು ಪೆನ್ಸಿಲ್
ಇಲ್ಲ, ಪೆನ್ಸಿಲ್ ಒಂದು ಬೇಕು ಅಂತ ಪೆನ್ಸಿಲ್ ಇಲ್ವಪ್ಪ ಒಂದು?
ಇವನ್ ಪೆನ್ಸಿಲ್
ನಿಂದೆ ಕೊಡು ಹೋಗ್ಲಿ.
ಪೆನ್ಸಿಲಿಂದ ಬರೆಯೋ. ನಿನಗೆ ಅಕ್ಕ ಏನು ಸ್ಟೇಟು ಕ್ಯಾಪಿಟಲು.
ಎಲ್ಲ ತರಕ್ ಕೊಡ್ಬೇಕಾತ್ವ? ಎಷ್ಟು ತಂದು ಕೊಟ್ಟಿದ್ದು?
ನಂದು ಇವನೇ ತಗೊಂಡವನೇ, ಎಲ್ಲಿ ಅಂತ ಗೊತ್ತಿಲ್ಲ.
ಎಷ್ಟೋ ಪೆನ್ಸಿಲ್ ಕೊಟ್ಟಿದ್ದು?
ಇವನು ನಂದು ಇಸ್ಕೊಂಡು ಟ್ಯೂಷನ್ದಾಗ ಅವತ್ತು ಕೇಳು ಏನು.
ಏ ಹೋಗ್ ತರೋಗು.
ನಾನು ಎಲ್ಲಿ ಬಿಟ್ಟೋಗಿದ್ದೆ ನಾನು.
ಹ್ಞೂ,
ಹ್ಞೂ, ಇಲ್ಲೇನು ಹೇಳಿರೋದಂದರೆ 2200 ಅಂತ ಹಾಕೋದು ಅಕ್ಕ. ಅದೇ T1 TWENTHY 21 ಅದು ಬರೀಬೇಕು ನೀವು.
ಅವರಿಬ್ಬರಲ್ಲಿ ಬಂದಿಲ್ವಾ ನಿನ್ನ ಜೊತೆ ನಿಮ್ಮ ಅಕ್ಕಂದಿರು?
ಅವ್ರು ಬರ್ತಾರೆ, ಹೆಂಗ್ ಬರೀತಾರೆ.
ನೋಡ್ಕೊಂಬಿಟ್ಟು ಬರಿಬೇಕು ಅಂತ ಹೇಳಿರೋದು ಅಕ್ಕ. ನೀನೆಲ್ಲಿ ಬರ್ದೇ ಇಲ್ಲ ಹೋಮ್ವರ್ಕು.
ನಾನು ಬರ್ತಿದ್ದೀನಿ.
ಕುತ್ಕೊಳ್ಳೋ ಕರೆಕ್ಟಾಗಿ.
ಇವನ್ ಚಿನ್ನಪ್ಪಿ ನೀವು ಇದ್ದಿರಲ್ಲ ಅವಾಗ ಅಕ್ಕ ತಲೆ ಚಿಟ್ ಮಾಡ್ತಿದ್ದ ಇವನು, ಅಕ್ಕ ಎತ್ಕೊಂಡು ಚೀರ್ತಿದ್ದು. ಚೀರಲ್ಲ, ಕಿರ್ಚುತ್ತಿದ್ದು.
ಅದೊಂದು ತರೋದಕ್ಕೆ ಎಷ್ಟೊತ್ತು ಬೇಕಾ? ನೀನು ಯಾಕೆ ಅವನ ಜೊತೆ ಓಡೋಗಿದ್ಯಾ?
ಎಲ್ಲ
ಕೂತ್ಕೊಳ್ಳೋ ನೀನು.
ನಿಮ್ಮ ಅಕ್ಕ ಬರಲ್ವಾ?
ಬರಲ್ಲ.
ಬರೀ ಏನು ಬರುತ್ತದನ್ನ ಬರಿ,
ಏಯ್ ಕುತ್ಕೊಳ್ಳೋ,
ಫಾಸ್ಟಾಗಿ ಬರೆಯೋ.
ಕುತ್ಕೊಳ್ಳೋ ಇಲ್ಲಿ. ಕರೆಕ್ಟಾಗಿ ಕೂತ್ಕೊ, ಕರೆಕ್ಟಾಗಿ ಕೂತ್ಕೊಳ್ಳೋ. ಇಲ್ಲಿ ಬಾರೋ,
ಏನಲ್ಲ
ಬರೀ ನೀಟಾಗಿ ಬರಿ. ನಾನು ಹೆಂಗೆ ಹೇಳಿದೆ ಹೆಂಗೆ ಬರೀತಾ ಇದ್ದೆ ನೀನು? ಲವ್ ಕೇಳಿಸ್ಕೊಳ್ಳೋ ಇಲ್ಲಿ.
ಇದು
ಕನ್ನಡ ವರ್ಣಮಾಲೆ ಟಕ ಟಕ ಅಂತ ಬರಿ. 10 ನಿಮಿಷ ಟೈಮ್ ಇರ್ತದೆ.
ಉಲ್ಟಾ ಅಲ್ಲ, ಸೀದಾ ಸೀದಾ ಉಲ್ಟಾ ಸೀದಾ ಉಲ್ಟಾ ಸೀದಾ. ಬರೀ ನಾನು
ಓದ್ಕೊಂಬಿಟ್ಟು ಬರೆಯೋ, ಓದ್ಕೊಂಬಿಟ್ಟು ಬರೆಯೋ.
ಹೇಳ್ಕೊಂಡು ಹೇಳ್ಕೊಂಡು ಬರಿ ಅಂತ
ಓದ್ಕೊಂಡೆ.
ಹೇಳ್ಕೊಂಬಿಟ್ಟು ಆ ಇ ಈ ಉ ಓ ಅಂತ ಬರೆಯೋ.
ಜೋರಾಗಿ ಬಾಯಲ್ಲಿ ಹೇಳ್ಬೇಕು.
ರೋ ಎ ಎ I O
ನಾಳೆ ಒಂದು ಮಿಸ್ಟೇಕ್ ಇದ್ರೆ 5 ಸತಿ ಪಕ್ಕ.
O O ಔ.
ನಾನು ಹೆಂಗೆ ಹೇಳಿದ್ದೀನಿ ಗುಂಡುಕ್ಕೆ ನೀಟಾಗಿ ಯಾವ್ಯಾವ ಲೆಟರ್ ಹೆಂಗೆ ಹೇಳಿದ್ದೀನಿ ಅದೇ ಥರ ಬರಿಬೇಕು. ನೀನು ಓದು ಪುಟ್ಟಿ ನಯನ, ಅಲ್ಲೇನು ಕೊಟ್ಟಿದ್ದಾರೆ ಓದು ನೋಡೋಣ.
ಇದು ಇಂಗ್ಲೀಷ್.
ಬರುತ್ತಾ ಓದೋದಕ್ಕೆ? ರೀಡ್ ಮಾಡೋದಕ್ಕೆ ಬರುತ್ತಾ?
ಏ, ನೀನೇನು ಮಾಡ್ತಿದ್ಯಾ?
ರೀಡ್ ಮಾಡು.
ನಿನ್ನೆ ಅಕ್ಕ ಏನು ಹೇಳೋರು?
I was one,
ಹಾಂ,
ಅಕ್ಕ ಏನು ಹೇಳೋರೆ?
not I was one,
ಅಕ್ಕ
ಹಾಂ.
not a baby, but I saw.
ಏನಿಲ್ಲ, ಬಂದು Kannada practice ಮಾಡಿ.
I was two, hiding, playing peekaboo. I was
ಪಿಕಬು.
ಏಯ್, ಬರಿಯಾ ನೀನು?
ಹ್ಞೂ
three, growing tall, just like a tree.
ಏಯ್, ಏನು ಮಾಡ್ತಾ ಇದೀಯಾ? ಬರೆಯೋ. ಬೇಡ, ಬರೀ. ಎಲ್ಲ ಬರ್ದೆ, ಬರೀ ಹಂಗಂಟ ಬರ್ದಿದ್ದೆ ಅಷ್ಟೇ.
ಬರ್ದೈತಿಲ್ವಾ? I was four, opening the big school door.
ಹಾಂ, ಫುಲ್ ಬರಿ.
Good.
The was five.
ನಿನ್ಗೆ ಎಷ್ಟು ಟೈಮ್ ಬೇಕು ಹೇಳು?
ಎಷ್ಟು ಟೈಮ್ ಬೇಕು? ಅರ್ಧ ಗಂಟೆನಾ?
ಕರೆಕ್ಟಾಗಿ ಕುತ್ಕೋಚ್ಚು, ಆ ಥರ ಮಾಡಬಾರ್ದು.
ನನಗೆ 20 ನಿಮಿಷ.
ಹಾಂ, ನಿನಗೆ
ನಂಗೆ ಅರ್ಧ ಗಂಟೆ.
ನಂಗೆ ಅರ್ಧ ಗಂಟೆ.
ನಿನಗೆ ಎಷ್ಟೊತ್ತು?
ನನಗೆ ಅನಿಶು ನನಗೆ ಎಲ್ಲರಿಗೂ
ಇದೇ ಟೈಮ್ ಫಿಕ್ಸ್. ಹಾಂ,
ನನಗೆ
ಒಂದೇ ಟೈಮು, 10 ನಿಮಿಷ.
ಅವನಿಗೆ ಅನೀಶುಗೆ, ಅನೀಶು ಫಸ್ಟು, ನೀವು ಫಸ್ಟು, ಯಾರು ಫಸ್ಟು?
15 ನಿಮಿಷ. ಫಸ್ಟ್ ಫಸ್ಟ್ ಡಿಪೆಂಡು.
ಅನೀಶು ಆಗಲೇ ಅರ್ಧ ಖಾಲಿ ಮಾಡೋನಲ್ಲೋ,
ಸಾಲಿಲ್ಲ ಸಾಕು.
ಹಂಗೆ ಕೂತ್ಸ್ಕೊಂಡಿದ್ದೀರಿ.
ಅಮ್ಮ, ಸುಟ್ಟಾಗಿದೆ, ಕಲ್ಸ್ಕೊಡಮ್ಮ.
ಹಾಂ, ಆಗಲ್ಲ, ನಿಮ್ಮ ಕೈಯಲ್ಲಿ ನೀವೇ ಕಲಿಸ್ಬೇಕು. ತನ್ವಿನೇ ಅವಳು ಕಲ್ಸ್ಕೊತಾ ಇಲ್ವಾ ಅಲ್ವಪ್ಪ?
ನಾನೇನಿಲ್ಲ, ನಾನೊಬ್ಬನೇ ಕಲ್ಸ್ಕೊಂಡು.
ಈಗ ಯಾರು ಫಸ್ಟ್ ನೋಡು. ಗುಡ್ ಬಾಯ್ ಅನೀಶ್. ಸಂಜೆಗೆ ಏನು ಮಾಡಬೇಕು ತನ್ವಿ? ನಿಂಗೇನಿಷ್ಟ? ಏನಿಷ್ಟ ಅನೀಶು ನಿಂಗೆ?
ಬೋಂಡ ಮತ್ತೆ
ನಂಗಂತೂ ಬೋಂಡ ಅಲ್ಲ,
ಹ್ಞೂ ಹ್ಞೂ
ನಂಗೆ ಬಿರಿಯಾನಿ.
ನಂಗಂತೂ ಬಜ್ಜಿ. ಬಜ್ಜಿ ಬೋಂಡ ಎರಡು ಒಂದೇ.
ಬಜ್ಜಿಯಾ? ಸರಿ ಆಯಿತು, ಮಾಡ್ಕೊಡ್ತೀನಿ.
ಅಮ್ಮ, ನಂಗೆ ಬೋಂಡ
ಬೋಂಡ.
ಹ್ಞೂ
ಮತ್ತೆ ಬಜ್ಜಿ ಮತ್ತೆ ವಡಪಾವ್
ಏಯ್ ಸುಮ್ಮನೆ ಅಮ್ಮ, ಆಲೂಗೆಡ್ಡೆ ಬಜ್ಜಿ ಮಾಡಮ್ಮ.
ಮತ್ತೆ ವಡ
ಆಲೂಗೆಡ್ಡೆ, ಈರುಳ್ಳಿ, ಬಜ್ಜಿ, ಮೆಣಸಿನ್ಕಾಯಿ ಇದೆಲ್ಲ ಮಾಡ್ಕೊಡ್ತೀನಿ, ತಿನ್ನಿ ಬೇಗ. ಫಾಸ್ಟಾಗಿ ತಿನ್ನಬೇಕು, ನಾನು ಹೇಳಿದ್ದು ಬರಿಬೇಕು.
ಮತ್ತೆ ವಡಪಾವ್.
ಏನು ಅನೀಶು?
ಕರೆಕ್ಟಾಗಿ ತಿನ್ನಿಲ್ಲ ಅಂದ್ರೆ ನತ್ತಿಗತ್ತದೆ.
ಯಾರು ಫಾಸ್ಟಾಗಿ ತಿಂತಾರೆ?
ಅಮ್ಮ, ಸುಟ್ಟೈತಮ್ಮ. ಎಂತ ಸುಟ್ಟು?
ನನ್ನ ತನ್ವಿನೇ ಫಸ್ಟ್ ಆಗ್ಬಿಟ್ಲಾ?
ಇನ್ನೂ ಎಷ್ಟೈತೆ ಅಷ್ಟೈತೆ. ನಾನೇ ಫಸ್ಟ್ ಆಗ್ತೀನಿ.
ಈಗ ಬೇಗ ಬೇಗ ಸುದ್ನಲ್ಲ, ಈಗ ಫಾಸ್ಟಾಗಿ ತಿನ್ನು. ಹೆಂಗೆ ತಿನ್ನಿಸ್ದೆ ಅವತ್ತು?
ತಿನ್ಸಮ್ಮ.
ತಿನ್ಸಿರ್ಲಿಲ್ವಪ್ಪ ತನ್ವಿ ನಿಂಗೆ? ಹಾಂ,
ಅವತ್ತು ಒಂದೇ ಕುತ್ಕೊಂಡು ತಿನ್ಸಿದ್ರೆ ಸೆಲ್ಲ ಹೇಳ್ತಾ ಇದ್ರೆ. ಅದು ಬಿಡು, ನೋಡಿದ್ಯಾ?
ಮಾಡಿದ್ದೀನಿ.
ನೋಡಿದ್ಯಾ? ಯಾವಾಗ?
ಅಜ್ಜಿ ತೋರಿಸ್ತು.
ಬೇಗ. ಇನ್ನು ಅಷ್ಟಷ್ಟು ತಿಂದ್ರೆ ಆಗಲ್ಲ ನೀವು. ಎಷ್ಟೆಷ್ಟು ತೊಗೊಂಡು ಹಾಕೋಬೇಕು ಹೇಳು?
ಒಬ್ಬ ಮಾಡಿದ್ರು.
ತರಕಾರಿ ಎಲ್ಲ ಕಲಸ್ಕೊಂಡು.
ಬರ್ದೆ. ಎಲ್ಲ ನಾನು ನಾ ಬಂದಿದ್ದು ತಾನೇ. ಬಟನ್ ಹಾಕೋ.
ಅಕ್ಕ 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 ಅಕ್ಕ.
ಬಟನ್ ಹಾಕೋ. ಎರಡು ಬಟನ್ ಬರೀ ಬಿಡು. ಊಟ ತಿಂದಾದ್ಮೇಲೆ, ಊಟ ತಿಂದಾದ್ಮೇಲೆ.
ನವ್ಯಕ್ಕನು ಬಂದಿತ್ತು ಅವಾಗ. ನವ್ಯಕ್ಕನು ಬಂದಿತ್ತು. 12, 113, 114, 115, 116, 117, 118, 120.
ಎಷ್ಟೋ ತನಕ ಎಣಿಸ್ಬೇಕು?
ಬಿಡಪ್ಪ.
ಚಿರತೆ ಬರ ಎಲ್ಲರೂ ಒಳ್ಳೆ.
ಅನೀಶ ಬಿಡಪ್ಪ. ಅನೀಶ್, ಅನೀಶ ಬಿಡಪ್ಪ.
ಅನೀಶ ಬಾರ.
ನಿಶಾ ಬಿಡಪ್ಪ.
ನಾನ್ ಫಸ್ಟ್, ನಾನ್ ಫಸ್ಟ್.
ನಿಶಾ ಬಿಡಪ್ಪ.
ನೀನೇ ಫಸ್ಟ್.
ಅನೀಶ ಬಿಡಪ್ಪ. ಅಲ್ಲಿದಾನಂತೆ, ನಂಗೆ ಉಳ್ಸು. ಯಾರು ಅಲ್ಲಿಲ್ಲ?
ಅದು ಯಾರು ಇಲ್ಲ ಬಿಡು.
ಯಾರು?
ಎಲ್ಲರೂ.
ಹೌದಾ? ಹೌದಾ? ಅಚ್ಚ
ಆಟಾಡಿ ಸಾಕಾಗಿಲ್ವಾ? ಬರಲ್ವಾ?
ಶೆಟ್ಟಿ ಬಿಡಪ್ಪ. ಶೆಟ್ಟಿ ಬಿಡಪ್ಪ.
ಏ ಅಚ್ಚು, ಬಾ, ಸಾಕು ಆಟಾಡಿದ್ದು.
ಸಮರ್ಥ ಬಿಡಪ್ಪ.
ನೀನ್ ಹೊಡ್ದಾ?
ಹೊಡ್ದಿಲ್ಲ. ಇವಳು ಫಸ್ಟ್ ಮಾಡು.
ಡಬ್ಬ ಯಾರು ಹೊಡ್ದಿದ್ದು?
ಯಾರು ಹೊಡ್ದಿಲ್ಲ.
ಏ,
120 ನಿಮಿಷ ಆದ್ಮೇಲೆ ಇದು ಎಲ್ಲರನ್ನೂ ಡಬ್ಬ ಹೊಡಿಬೇಕು, ಡಬ್ಬ ಹೊಡಿಬೇಕು.
1, 2, 3, 4, 5, 6, 7, 8, 9, 10, 13, 14, 15, 16, 17, 18, 19, 21, 22, 23, 25,
ಬರಲ್ವಾ ಅಚ್ಚು ಮನೆಗೆ? ಹೌದಾ? ಬೆಳಿಗ್ಗೆಯಿಂದನೂ ಆಟ ಆಡ್ತಾರದೇ ಆಗೈತವ್ರು.
31, 32, 33, 34, 35, 36, 37, 38, 39, 40, 31, 32, 33, 34, 35, 36, 37, 38, 39, 50, 51, 52.
ಏ ಧನುಷ್, ಸೈಡ್ ಬಾಬು, ನಾನು ಮುಚ್ತೀನಿ. ಎಲ್ಲರೂ ಕಳಿಸ್ಕೊಳ್ಳಿ, ನಾನು ಮುಚ್ತೀನಿ. 1 2 3 4 5 6 7 8 9
ಅನೀಶ ಬೇಡಪ್ಪ.
1 2 3 4 5 6. ಏಯ್, ನಾನು ಮುಚ್ತೀನಿ ಹೋಗ್ರಿ. 5 4 3 2 1 1 2 3 4 5 6 7 8 9 10 11 12 13 14
ನಾನು ಹೋಗಿರ್ತೀನಿ ಮನೆಗೆ, ಬನ್ನಿ.
ಒಂದು ಅಕ್ಷರ.
ಕನ್ನಡದಲ್ಲಮ್ಮ.
ಇನ್ನು ಆಟ.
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 ಬೇರೆ ಬೇರೆ ಬರೆಯೋ ಆಟ ಅಂತ ಬರೆಯೋ.
ಬರೀತೆ. ಬಾರಿಯಪ್ಪ ಬೇಗ. ಮೊದಲಿದ್ಕೊಂಡು ಗ್ಯಾಸ್ ಚೇಂಜ್ ಮಾಡಬೇಕು. ಎಲ್ಲ ತೊಗೊಳ್ತೀನಿ. ಚೆನ್ನಾಯ್ತಾ? ಚೆನ್ನಾಯ್ತೇನೋ?
ಆಲೂಗಡ್ಡೆ ಬಜ್ಜಿ ನಂಗೆ, ಆಲೂಗಡ್ಡೆ ಬಜ್ಜಿ, ಆಲೂಗಡ್ಡೆ ಪಲಾವ್ ಪಲಾವ್ ಪಲಾವ್, ಆಲೂಗಡ್ಡೆ ಬಜ್ಜಿ ಬಜ್ಜಿ.
ಚೆನ್ನಾಯ್ತೇನೋ?
ಫಸ್ಟ್ ಟೈಮ್ ಮಾಡಿರೋದು. ಅಲ್ಲ ಅಲ್ಲ, ಸೆಕೆಂಡ್ ಟೈಮ್. ಮತ್ತು ನೋಡಿಲ್ಲ ಬಜ್ಜಿ. ಇದು ನೋಡ್ ಮೊದಲು ಅಮ್ಮ,
ಹ್ಞೂ
ಇನ್ನು ದೊಡ್ಡ ಬಜ್ಜಿ, ಚಿಕ್ಕ ಬಜ್ಜಿ ಮಾಡೈತೆ. ದೊಡ್ಡ ಬಜ್ಜಿ ಎಲ್ಲ ಬಜ್ಜಿ ಬೇಕಾದ್ರೆ ಹೋಗಿ ಸುಮ್ಮನೆ ಹೋಗಿ ತಗೊಬಂದು ತಿಂತ ಇದ್ದು.
ಸರಿ ತಿನ್ನು.
ನಮ್ಮಮ್ಮ ಮಾಡ್ಬೇಕಾದ್ರೆ ಒಂದು ಎತ್ಕೊಂಡ್ಕೊ ಹೋಗ್ಬಿಟ್ಟು ಎತ್ಕೊಂಬರೋದು, ಇನ್ನೊಂದು ಬಜ್ಜಿ ಎಲ್ಲ ಅಂತ ಕೇಳೋದು, ಇಲ್ಲ ಇಲ್ಲ ಅನ್ನೋದು.
ಹ್ಞೂ ಅಚ್ಚುಗೆ ಬಜ್ಜಿ ಅಂದ್ರೇನೆ ಇಷ್ಟ ಇಲ್ಲ ಅಲ್ಲಪ್ಪ. ಹ್ಞೂ
ಅಮ್ಮ ನಂಗೆ ಪ್ಲೇಟ್ ಇಕ್ಕು ಬಜ್ಜಿನ, ಆಲೂಗಡ್ಡೆ ಬಜ್ಜಿನ ಒಂದೇ ನಿಮಿಷಕ್ಕೆ ಖಾಲಿ.
ಹ್ಞೂ ನೀವು ಒಂದು ನಿಮಿಷ ಕೊಟ್ಬಿಡ್ತೀನಿ, ಕೊಡ್ತೀನಿ ಬಿಡ್ತೀವಿ 10 ಪ್ಲೇಟಾ?
ಒಂದೇ ಒಂದು ತಟ್ಟೆ ತಿನ್ನಿ.
ಆಲೂಗಡ್ಡೆ ಬಜ್ಜಿ, ಆಲೂಗಡ್ಡೆ ಬಜ್ಜಿ ಪುಟ್ಟಿ. ಇದನ್ನ ಯಾವ ಬಜ್ಜಿನೂ ಬೇಡವೇ ಬೇಡ ನನಗೆ.
ಹಾಂ, ಹೇಳೋ ಚಿನ್ನಪ್ಪಿ, ಹಚ್ಚು ಎಲ್ಲಾರುವೆ ದಿಮ್.
ದಿಮ್ ಮೊದಲ ದಿಮ್ಮಿ ತಕ ಮೊದಲ, ದಿಮ್ ದಿಮ್ ಮೊದಲ ದಿಮ್ಮಿ ತಕ ಮೊದಲ. ಇಷ್ಟು ಸುಂದರವಾದ ಹುಡುಗಿ ಸಂತೆಗೆ, ಇಷ್ಟು ಸುಂದರವಾದ ಹುಡುಗಿ ಸಂತೆಗೆ ಯಾಕೆ ಹೋಗಿದ್ದೆ?
ಸೀರೆ ಗೀರೆ ಇಲ್ಲ.
ಏಯ್, ಫಸ್ಟ್ ಅದು ಐಸು.
ಐಸೋ ಗೀಸೋ ಇಲ್ಲ ಅಂತ ತರಕ್ ಹೋಗಿದ್ದೆ.
ಐಸ್ ತಂಡ ಜಾಣೆ ನೀನು ಐಸಲ್ ಇಕ್ಕಿದ್ದೆ.
ಕರ್ಗಿ ಗಿರ್ಗಿ ಹೋಗುತ್ತಂತ ಒಲೆ ಮ್ಯಾಲಿಕ್ಕಿದ್ದೆ.
ದಿಮ್ ದಿಮ್ ಮೊದಲ ದಿಂಬಿ ತಕ ಮೊದಲ, ದಿಮ್ ದಿಮ್ ಮೊದಲ ದಿಂಬಿ ತಕ ಮೊದಲ. ಇಷ್ಟು ಸುಂದರವಾದ ಹುಡುಗಿ ಸಂತೆಗೆ ಯಾಕೆ ಹೋಗಿದೆ?
ಸಕ್ಕರೆ ಗಿಕ್ರೆ ಇಲ್ಲ ಅಂತ ಸಕ್ಕರೆ ಹೋಗಿದ್ದೆ.
ಸಕ್ಕರೆ ತಂದ ಜಾಣೆ ನೀನು ಸಕ್ಕರೆಯಲ್ಲಿಕ್ಕಿದ್ದೆ.
ಇರುವೆ ಗಿರುವೆ ಕಜ್ಜುತ್ತಂತ ಇರುವೆ ಗೂಡ ಇಕ್ಕಿದ್ದೆ.
ಇದೇನು ಉಲ್ಟಾ? ದಿಮ್ ದಿಮ್ ಮೊದಲ ದಿಂಬಿ ತಕ ಮೊದಲ, ದಿಮ್ ದಿಮ್ ಮೊದಲ ದಿಂಬಿ ತಕ ಮೊದಲ. ಇಷ್ಟು ಸುಂದರವಾದ ಹುಡುಗಿ ಸಂತೆಗೆ ಯಾಕೆ ಹೋಗಿದೆ? ಹೋಗಿದ್ದು ಹೋಗಿದೆ.
ಬಾಳೆ ಗಿಳೆ ಇಲ್ಲ ಅಂತ ಬಾಳೆ ತರಕ್ ಹೋಗಿದ್ದೆ.
ಬಳೆ ತಂದ ಜಾಣೆ ನೀನು ಬಳೆಯಲ್ಲಿಕ್ಕಿದ್ದೆ.
ಒಡೆದು ಗಿಡದು ಹೋಗುತ್ತಂತ ಕಲಚ ಹೆಚ್ಚಿಕ್ಕಿದ್ದೆ.
ದಿಮ್ ದಿಮ್ ಮೊದಲ
ದಿಮ್ ತಕ ಮೊದಲ, ದಿಮ್ ದಿಮ್ ಮೊದಲ, ದಿಮ್ಮಿ ತಕ ಮೊದಲ.
ಇಷ್ಟು ಸುಂದರವಾದ ಹುಡುಗಿ ಸಂತೆಗೆ ಯಾಕೆ ಹೋಗಿದ್ದೆ?
ಸೀರೆ ಗೀರ ಇಲ್ಲ ಅಂತ ಸೀರೆ ತರಕ್ ಹೋಗಿದ್ದೆ.
ಸೀರೆ ತಂದ ಜಾಣೆ ನೀನು ಸೀರೆ ಹಾಕಿದ್ದೆ.
ಅದು ಗಿದ್ದು ಹೋಗುತ್ತಂತ ಮುಗಿಸಿದ್ದೆ.
ದಿಮ್ ದಿಮ್ ಮೊದಲ
ದಿಮ್ ತಕ ಮೊದಲ, ದಿಮ್ ದಿಮ್ ಮೊದಲ, ದಿಮ್ಮಿ ತಕ ಮೊದಲ, ದಿಮ್ ದಿಮ್ ಮೊದಲ,
ದಿಂಬಿ ತಕ ಮೊದಲ.
ಮುಗೀತು.
ಇವಾಗ ಏ ಗಣನಾಥ, ಏ ಗಣನಾಥ, ಏ ಗಣನಾಥ.
ಇವಾಗಲ್ಲ, ಊಟ ಮುಗ್ದಂದ್ರೆ.
ಏ, ಇವಾಗ
ಮುಂಜಾನೆ ಕುಂಬಾರನ.
ಮುಂಜಾನೆ ಕುಂಬಾರನ ಹಾಲು ಬಾಲುಡನ ಹರಿ ಹರಿ ಬಣ್ಣ ತುಳಿದಾಗ, ಹರಿ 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 ಬಣ್ಣ ತುಳಿಯುತ್ತ ಮಾಡ್ಯಾನ. ನಾವ್ಯಾರು ಓರುವಂತ ಐರಾಣಿ, ನಾವ್ಯಾರು ಓರುವಂತ ಐರಾಣಿ. ಮುಂಜಾನೆಂದು ಕುಂಬಾರನ ಹಾಲು ಬಾಲುಡನ ಹರಿ ಹರಿ ಬಣ್ಣ ತುಳಿದಾಗ,
ಹರಿ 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 ಮಣ್ಣ ತುಳಿಯುತ್ತ ಮಾಡ್ಯ ನಾವ್ಯಾರು ಓರುವಂತ ರಾಣಿ ನಾವ್ಯಾರು?
ನಾವ್ಯಾರು ಅಲ್ಲ, ನಾರ್ ಯಾರು, ನಾರ್ ಯಾರು?
ಮುಂಜಾನೆಂದು.
ಯಾವ್ದು ಜೋಡಿಸ್ತಾ ಇದೀವಿ?
ಪೈಪ್ ಲೈನ್ ಕರೆಕ್ಟ್ ಬಂದಿಲ್ಲ.
ದೊಡ್ಡಮ್ಮ, ಇದು ಕರೆಕ್ಟಾ ಇಲ್ವಾ?
ಪೈಪ್ ಲೈನ್ ಕರೆಕ್ಟ್ ಬಂದಿದೆ ನೋಡು
ಕರೆಕ್ಟ್.
ಹಾಂ.
ಹೆಚ್ಚು. ಪೈಪ್ ಲೈನ್ ಕರೆಕ್ಟ್ ಬಂದೈತೆ ನೋಡಿ, ಚಿಕ್ಕದು ದೊಡ್ಡದು.
ಬಂದೈತೆ.
ನೋಡ ಇಲ್ಲಿ.
ಹ್ಞೂ.
ನೋಡಿಲ್ಲ.
ಅವ್ನು ಮಾಡಾದ್ಮೇಲೆ ಕೊನೇಲಿ ನೋಡ್ಕೋತಾನೆ ಬಿಡು.
ಹ್ಞೂ.
ಏಯ್.
ಅದೇ.
ಮಾಡ್ತಾ ಮಾಡ್ತಾ ಕೊನೇಲಿ ನೋಡ್ತಾನೆ ಬಿಡು.
ಹ್ಞೂ.
ಇಲ್ಲ, ಬರ್ಬೇಕು ಕೆಳಗಡೆ ಪೈಪ್ ಲೈನ್ ಇನ್ನೊಂದು ಬೇಕು.
ಆಯ್ತು, ಇನ್ನೇನು?
ಇನ್ನೊಂದು.
ನಾನು ಸಣ್ಣ
ಫೋನ್
ಹೌಸು ನಾನು ಹೇಳಿದ್ದು.
ಸಣ್ಣ.
ಹೌಸ್ ಕರೆಕ್ಟಾಗಿ ಬಂದೈತೆ ಅಂದಿದ್ದು, ಇವನ್
ಹೌಸ್ ಕರೆಕ್ಟಾಗಿ
ಹಾಂ.
ಪೈಪ್ ಲೈನ್ ಅಂತವನೆ.
ಹೌಸ್ ಕರೆಕ್ಟಾಗಿ ಬಂದೈತೆ ಅನ್ಕೋಣ.
ಸರಿ ಆಯಿತು.
ಅಪ್ಪ.
ಹೌಸ್ ಮುಗೀತು ಅಂತ ಅಂದ್ರೆ ಇವನು ಪೈಪ್ ಲೈನ್ ಪೈಪ್ ಲೈನ್.
ಸರಿ ಆಯಿತು.
ಅವ್ನು ಜೋಡಿಸ್ತಾನೆ ಬಿಡು ಅನೀಶ್ಗೆ.
ಎಲ್ಲರೂ ಮತ್ತೆ
ಚಿನ್ನಪಿ, ನಿನ್ನ ಕಡೆಗೆ ಬಾ.
ನೀವು ಹೋಗ್ರಿ, ನಿಮ್ಮದು ಬರ್ದೈತಾ ಚಿನ್ನಪ್ಪಿದು?
ಮದ್ದಿಗೆ ಮಲ್ಕೋಬೇಕಂತೆ.
ಆ ಚಿನ್ನಪ್ಪಿನ ಮಧ್ಯಕ್ಕೆ ಮಲ್ಕೋಬೇಕಂತ ಹೊಸಿ ಹೊತ್ತು ಮನೆ ಕೊಳ್ಳಿ ಬಿಡು. ಮಲ್ಕೊಳಪ್ಪ, ಬಾರಚ್ಚು, ಬಿಟ್ಕೊಳ ಅವನಿಗೆ ಜಾಗನ.
ಬಾ ಬಾ, ಮದ್ದಿಗೆ ಬಾ.
ಮಧ್ಯಕ್ಕೆ ಬಾ, ಇಲ್ದಾರ ನನ್ನ ಪಕ್ಕ ಬಾ.
ಮದ್ದಿಗೆ ಬರಲ್ವಾ? ಬಾ ಮತ್ತೆ.
ಇಲ್ದಾರ ಮೂರು ಜನ ಹೋಗಿ ಬೆಡ್ ಮೇಲೆ ಮನಿಕೊಳ್ಳಿ ಅಷ್ಟೇ. ಏನೋ?
ಯಾವ ಬೆಡ್ ಮೇಲೆ? ಆ ಕಡೆ ಕೂತು.
ಯಾಕೆ ಇದ್ರ ಮೇಲೆ ಮನಿಕೊಳ್ಳೋಕೆ ಎಷ್ಟೊಂದು ಇಷ್ಟನಾ?
ಮಲ್ಕೋ ಆಯ್ತು.
ಅವ್ರ ತಗೊಂಡು.
ಹಾಂ, ಅಲ್ಲಿ ಮಲ್ಕೋ.
ಈಗ ಖುಷಿ ಆಯ್ತಾ? ಸಮಾಧಾನ ಆಯ್ತಾ? ಹಾಂ,
ಹೋದ್ಮೇಲೆ ಹಂಗೆ ಮಾಡೋದು ನೋಡೋಣ. ನಾನೇ ಮೊದಲು ಓದ್ಬೇಕು ಅಂತ.
ಗುಡ್ ನೈಟ್.
Good night, good night.
ಹೊಚ್ಕೋ, ಸೊಳ್ಳೆ ಬರುತ್ತೆ. ಸೊಳ್ಳೆ ಮೂಸಿ ಮೂಸಿ ಆಮೇಲೆ. ಇವತ್ತು ಹೆಂಗೆ ನೀಟಾಗಿ ನಿದ್ದೆ ಮಾಡಿದ್ರಿ ಅಂತ ಹೇಳಿ ಆಮೇಲೆ, ಸರಿನಾ? ಮುಚ್ಚು ಕಣ್ಣ, ಕಣ್ಣಿಡುತ್ತಕ್ಕೆ ಮುಚ್ಚು ಕಣ್ಣ. ನೀವೆಲ್ಲ ಮಲ್ಕೊಂಡ್ರೆ ಚಿನ್ನಪ್ಪಿನೂ ಬೇಗ ಮಲ್ಕೊತಾನೆ, ಗೊತ್ತಾಯ್ತಾ?